ಆಲ್ಮೋಸ್ಟ್ ನೀವು ಯುವ ಸಂಭ್ರಮದಲ್ಲಿ ಸುದೀಪ್ ಅವ್ರಿಗೆ ಹಾಡುಗಳಿಗೆ ಜಾಸ್ತಿ ಡ್ಯಾನ್ಸ್ ಮಾಡ್ತಿದ್ರಿ. ಏನು ಅಭಿಮಾನಿನ ಏನು?
ಅಪ್ಪಟ ಅಭಿಮಾನಿ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ನಾನು. ಈಗ ಅಂತಲ್ಲ, ಚಿಕ್ಕ ವಯಸ್ಸಿಂದನೂ ಅವ್ರದ್ದು ತುಂಬಾ ಅಭಿಮಾನಿ ಇದ್ದೆ. 10th pass ಆಗಿದ್ದು ಅವರ ಹೆಸರಿಂದನೇ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಹಂಗಾಗಿ ಹೋದ ವರ್ಷನೂ ಹೋಗಿದ್ದು ಬರ್ಡೇಗೆ ಅಂದ್ಬಿಟ್ಟು ಹೋದೋ, ಬಟ್ ಸಿಗೋಕ್ಕಾಗಲಿಲ್ಲ, ದೂರದಲ್ಲೇ ನೋಡ್ಕೊಂಡು ಬಂದಿದ್ದಾಯಿತು. ಅವ್ರಿಗೆ ಗಿಫ್ಟ್ ಎಲ್ಲ ಆಗಿರ್ಬೋದು, ಅದೆಲ್ಲ ಇನ್ನೂ ಮನೇಲೇ ಇದೆ, ಅದನ್ನು ಕೊಡಬೇಕು. ಅವ್ರ ಜೊತೆ ಅಟ್ಲೀಸ್ಟ್ 1 ಮಿನಿಟ್ ಆದ್ರು ಅವ್ರ ಜೊತೆ ಒಂದು ಮಾತಾಡಬೇಕು ಅನ್ನೋ ಇದಿದೆ ಅಷ್ಟೆ.
10th ಯಾವ ಥರ ಪಾಸು, ಏನಕ್ಕೆ ಅವರೇ ಪ್ರೇರಣೆ ನಿಮಗೆ?
ಅಂದರೆ ನನಗೆ ಸ್ವಲ್ಪ 10thಲ್ಲಿ ಏನೇನೋ ಸಮ್ ಪ್ರಾಬ್ಲಮ್ಸ್ ಆಗಿದ್ರಿಂದ ನಾನು ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೆ, ಲೈಕ್ ಮೆಂಟಲಿ ವೀಕ್ ಆಗಿಬಿಟ್ಟಿದೆ. ಆಗ ಅಮ್ಮನೇ ಬಂದು ಕಷ್ಟಪಟ್ಟು ಪಾಪ 15 ದಿನ 20 ದಿನ ನನ್ನ ಜೊತೆ ಇದ್ದು, ಅಲ್ಲಿ ಊಟ ಅಡ್ಜಸ್ಟ್ ಆಗಿಲ್ಲ ಅಂದ್ರೂ ಇದ್ದು, ಅವರು ನೀನು ಸುದೀಪ್ ಸರ್ ನೋಡಬೇಕಾ, ಸುದೀಪ್ ಬಾಸ್ ನೋಡಬೇಕು ಅಂದರೆ ನೀನು ಪಾಸ್ ಆಗಬೇಕು 10th, ನಾನು ನಿನ್ನ ಕರ್ಕೊಂಡೋಗಿ ಮೀಟ್ ಮಾಡಿಸ್ತೀನಿ ಅಂತಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ ಆ್ಯಕ್ಚುಲಿ ನನಗೆ, ಓದು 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 ಅಂದ್ಕೊಂಡು ಹಂಗೋ ಹಿಂಗೋ ಮಾಡಿ ಫಸ್ಟ್ ಕ್ಲಾಸು ಬಂದೆ. ಬಟ್ ಆದರೆ ಅವ್ರಿಗೆ ಮೀಟ್ ಮಾಡಿಸ್ಲಿಲ್ಲ, ನಾನೇ ದೂರದಿಂದ ಮೀಟ್ ಮಾಡ್ಕೊಂಡು ಬಂದಿದ್ದಾಯಿತು.
ಅಂದ್ರೆ ಅಮ್ಮ ಕೊಟ್ಟ ಮಾತು ಇನ್ನೂ ಈಡೇರಿಸಿಲ್ಲ ಹಂಗಾರೆ ನಿಮಗೆ?
ಇಲ್ಲ ಇಲ್ಲ, ಇನ್ನೂ ನೆರವೇರಿಸಿಲ್ಲ ಅದನ್ನು.